ಹೊನ್ನಾವರದಲ್ಲಿ ವಾಕಿಂಗ್ ಮಾಡ್ತಾ ಇದೀವಿ. ಸಖತ್ತಾಗಿ ಕಾಣಿಸ್ತಾ ಇತ್ತು ವಿಡಿಯೋದಲ್ಲಿ. ಮನೆ ಹಂಗಿರ್ಬೇಕಲ್ವಾ ಇದ್ರೆ?
ಹಂಗಿರ್ಬೇಕು.
ನಮ್ಮ ಗರುಡ ಬರ್ತಾ ಇದೆ, ಬನ್ನಿ ಬನ್ನಿ.
ನೋಡಿ ಗಾಯ್ಸ್, ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದೀವಿ ಈಕೋ ಬೀಚ್ಗೆ, ಬರೀ ನೋಡೋಕಷ್ಟೇ.
ಅಕ್ಟೋಬರಿಗೆ ಬಿಡ್ತಾರಾ?
ಅಕ್ಟೋಬರ್ 1ರಿಂದ ಮೇವರೆಗೆ.
ಹೌದಾ? ಇಲ್ಲಿ ಲೋಕಲ್ ಅವ್ರು ಓಡಾಡ್ತಿದಾರೆ ಅಷ್ಟೇ, ಯಾರಿಗೂ ಎಂಟ್ರಿ ಇಲ್ಲ.
ಈಗ ಕಾಫಿ ಐತಿ ಐತಿ ಕಾಫಿ.
ಸರಿ, ಹೆಂಗೈತೆ? ತಗೋಬೋದಾ? ಈಗ ಫೈನಲ್ ಹೇಳಿ, ಯಾರ್ಯಾರಿಗೆ ಏನೇನ್ ಬೇಕು? ವಾರದ ಸ್ಪೆಷಲ್ ಶೀರಾ ತಿನ್ನು. ನಾವು ಹೋಗ್ತಾ ಇರೋದು Apsara Konda water falls. Hi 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 guys, ಬನ್ನಿ ಬನ್ನಿ. ಅಪ್ಸರಾ ಕೊಂಡ ವಾಟರ್ ಫಾಲ್ಸ್.
ಹೋಗ್ತಾ ಇದೀವಿ.
ಓಹೋ, ತೊಂಡೆಕಾಯಿ ತೊಂಡೆಕಾಯಿ ಏನ್ ಅನ್ಸ್ತು? ಎಲ್ಲ ಇರ್ಲಿ ಬಿಡು ನಮ್ಮವ್ರೆ. ಏನನ್ಸ್ತು?
ಕುಣೀರಿ ಕುಣೀರಿ ಕುಣೀರಿ. ಉಜ್ಜದ್ ಬೇಡವಾ?
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ನಮ್ಮ ಟ್ರಿಪ್ನ ಡೇ 2 ಆಗಿರುತ್ತೆ. ಹೊನ್ನಾವರದಲ್ಲಿ ನಮ್ಮ ಮಾರ್ನಿಂಗ್ ಯಾವ ರೀತಿ ಸ್ಟಾರ್ಟ್ ಆಯ್ತು ಅಂತ ನಿಮ್ಮ ಜೊತೆ ಈಗ ಶೇರ್ ಮಾಡ್ತಿದ್ದೀನಿ. ನಮ್ಮ ರೂಮಲ್ಲಿ ನಮಗೆ ಈ ಥರ ಒಂದು ವ್ಯೂ ಕಾಣೋ ಥರ ಒಂದು ವಿಂಡೋ ಸಿಕ್ಕಿತ್ತು. ಎದ್ದ ತಕ್ಷಣ ನೋಡಿದ್ದೆ, ಇದು ಎಷ್ಟು ಸಖತ್ತಾಗಿತ್ತಂದರೆ ನಿಜವಾಗ್ಲೂ ಪದೇ ಪದೇ ಅದೇ ಥರ ಅನಿಸುತ್ತೆ, ಸ್ವರ್ಗ ಮೇಲೆಲ್ಲೂ ಇಲ್ಲ, ನಮ್ಮ ಕಣ್ಣು ಮುಂದೆನೇ ಇದೆ ಅಂತ. ಅಷ್ಟು ಒಳ್ಳೆ ವ್ಯೂನ ಎಂಜಾಯ್ ಮಾಡಿಕೊಂಡು ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ಜಿಟಿ ಜಿಟಿ ಮಳೆ ಬರ್ತಾಯಿತ್ತು, ಜಾಸ್ತಿ ಹೊತ್ತೇನು ಬರಲಿಲ್ಲ, ಒಂದು 5 ಮಿನಿಟ್ಸ್ ಅಷ್ಟೇ ಬಂದಿದ್ದು. ಅದಾದಮೇಲೆ ಎಲ್ಲರಿಗೂ ಎದ್ದ ತಕ್ಷಣ ಏನಾದರೂ ತಿನ್ನಬೇಕಂತ ಅನ್ನಿಸ್ತಿತ್ತು. ಬಟ್ ಅದು ನಾವು ಉಳ್ಕೊಂಡಿದ್ದು ಹೋಟೆಲಲ್ಲ, ಜಸ್ಟ್ ಅದು ರೂಮ್ ಅಷ್ಟೇ. ಅಲ್ಲೇನು ಆ ಥರ ಊಟ ಎಲ್ಲ ಏನು ಸಿಗ್ತಾ ಇರಲಿಲ್ಲ. ನಾವು ತಗೊಂಡೋಗಿದ್ದಂಥ ಸ್ನ್ಯಾಕ್ಸ್ಗಳನ್ನ ಒಂದು ಸ್ವಲ್ಪ ಲೈಟಾಗಿ ತಿಂದು, ನಾವು ಯೂಶ್ವಲಿ ಪ್ರತಿದಿನ ಈ ಥರದ್ದೆಲ್ಲ ಏನು ಅಷ್ಟು ಇಷ್ಟಪಡಲ್ಲ, ಯಾರೂ ತಿನ್ನಲ್ಲ. ಹೊರಗಡೆ ಹೋದಾಗ ಅಲ್ಲಿ ಯಾವುದೇ ರೀತಿ ಡಯಟ್ ಆ ಥರ ಎಲ್ಲ ಏನು ಫಾಲೋ ಮಾಡಲ್ಲ. ಆವಾಗ ಈ ಥರದ್ದೆಲ್ಲ ತಿಂದು ಎಂಜಾಯ್ ಮಾಡ್ತೀವಿ. ಆಲ್ಮೋಸ್ಟ್ ಹೋಮ್ ಮೇಡ್ ಇತ್ತು, ಕೆಲವೊಂದು ಹೊರಗಡೆಯಿಂದ ತಂದಿದ್ದು.
ಇವಾಗ
ಫ್ರೆಶ್ ಅಪ್ ಸುಮಾರಾಗಿ ಆಗಿದ್ದೀವಿ ಅಷ್ಟೇ, ಲೈಟಾಗಿ ಫ್ರೆಶ್ ಅಪ್ ಆಗಿ ಈಗ ವಾಕ್ ಹೋಗ್ತಾ ಇದೀವಿ. ಏನನ್ಸ್ತು ನೈಟು? ಹೆಂಗಿತ್ತು ರಾತ್ ನೈಟು? ನಿದ್ದೆ ಮಾಡಿದ್ರ ಎಲ್ಲ? ಚೆನ್ನಾಗಿ ನಿದ್ದೆ ಬಂತ?
ಗೊತ್ತೇ ಆಗಿಲ್ಲ ಏನು.
ಮದ್ವೆ ಎಚ್ಚರನೇ ಆಗಿಲ್ಲ, ಮನಿಕೊಂಡು ಬೆಳಗ್ಗೆನೆ
ರೀಲ್ಸ್ ಹೆಂಗಿತ್ತು, ವಿಡಿಯೋಸ್ ಹೆಂಗಿತ್ತು ರಾತ್ರಿ ನೋಡಿದ್ರೆ ಹೋಗ್ಲಿ ನಿದ್ದೆಗಡ್ಡಲ್ಲಿ ರಾತ್ರಿನೇ ಸಾಕು ಎಲ್ಲ ಹೇಗೆ.
ನಕ್ಕಿ ನಕ್ಕಿ ಸಾಕಾಯ್ತು. ಅಕ್ಕಂಗಕ್ಕ ಸೂಪರ್ ಎಕ್ಸ್ಪೀರಿಯನ್ಸ್.
ಶ್ವೇತಾ ಬಾ, ಶ್ವೇತಾ ಹೇಳು,
ಭಯ
ಏನ್ ಹೇಳಕ್ಕ, ಸೂಪರ್ ಆಗಿತ್ತು, ಭಯ ಆಯ್ತು.
ಏನನ್ಸ್ತು? ಭಯ ಆಯ್ತು. ಒಂದೇ ಟೇಕಲ್ಲಿ ಮಾಡಿದ್ವಿ ರಾತ್ರಿ, ಚೆನ್ನಾಗಿ ಬಂತು. ರಾತ್ರಿನೇ ಪೋಸ್ಟ್ ಮಾಡಿದ್ವಿ. ಬೆಳಿಗ್ಗೆ ಎದ್ದು ಫೋನ್ ಮಾಡ್ತಿದಾರೆಲ್ಲ ನೋಡ್ಬಿಟ್ಟು ಏನಿದೆ ಅಂತ. ಚೆನ್ನಾಗಿದೆ. ಇವಾಗ ನಾವು ಹೊನ್ನಾವರದಲ್ಲಿ ವಾಕಿಂಗ್ ಮಾಡ್ತಾ ಇದೀವಿ. ಸಖತ್ತಾಗಿ ಕಾಣಿಸ್ತಾ ಇತ್ತು ವಿಡಿಯೋದಲ್ಲಿ.
ಗದ್ದೆ ಒಳಗೆ ಬಿಟ್ಟಿದ್ರೆ ಹೋಗ್ಬೋದಾಯ್ತು, ಬಿಡಲ್ಲ.
ಬಿಡಲ್ಲ ಬಿಡ,
ಚಿಕ್ಕ ಬದ
ತುಮ್ಕನ ಭವ್ಯ
ಮನೆ ಹಂಗಿರ್ಬೇಕಲ್ವಾ ಇದ್ರೆ.
ಅಕ್ಕ ಹಂಗಿರ್ಬೇಕು.
ನಿಜ ನಾವು ಉಳ್ಕೊಂಡಿದ್ದಂಥ ಜಾಗ ಎಷ್ಟು ಸಖತ್ತಾಗಿತ್ತಂದ್ರೆ ನೋಡಿ ನೀವೇನೆ. ಒಂದು ಸ್ವಲ್ಪ ವಾಕಬಲಲ್ಲಿ ಒಂದು 50 ಮೀಟರ್ ಕೂಡ ಬಂದಿದ್ವೇನೋ ಅಷ್ಟೇನೆ. ಅಲ್ಲಿ ಈ ಥರ ಒಂದು ವ್ಯೂ ಸಿಕ್ತು ನಮಗೆ. ಎದ್ದ ತಕ್ಷಣ ಬಂದು ನೋಡಿದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದರೆ ಅಷ್ಟು ನೇಚರ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಿ ನಿಜವಾಗ್ಲೂ ಮಂಗಳೂರು ಮಡಿಕೇರಿ ಸೈಡ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಬೀಚ್ಗೆಲ್ಲ ಇಳಿಯೋದು ಸ್ವಲ್ಪ ಕಷ್ಟ, ಯಾಕಂದರೆ ಅಲೆಗಳು ಜಾಸ್ತಿ ಇರುತ್ತೆ ಮಳೆಗಾಲದಲ್ಲಿ. ಹಂಗಾಗಿ ಆ ಬೀಚ್ಗಳಿಗೆಲ್ಲ ಅಲೋ ಇಲ್ಲ. ಬಟ್ ನೇಚರ್ನ ಎಂಜಾಯ್ ಮಾಡ್ತೀವಿ ಅಂದರೆ ಈ ಒನ್ ಟೈಮ್ ನಿಜ ಸೂಪರ್.
ನಮ್ಮ ಗರುಡ ಬರ್ತಾ ಇದೆ,
ಬನ್ನಿ ಬನ್ನಿ. ಇವು ಅಣ್ಣಂದು side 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 hi ಮಾಡು. ಈಗ ಹೆಂಗ್ ಈಗ ನ್ಯಾಚುರಲ್ ಆಗಿ ಸಡನ್ ಪ್ಲಾನ್ ಆಗಿದ್ದು ಮಾಡಿ ನೋಡೋಣ.
ನಡೀರಿ.
ಹಾಕ್ರಿ ಹೋಗ್ಲಿ, ಸುಮ್ಮನೆ ಬರಲ್ಲ. ಹಿಂದಿನ ದಿನ ಮಿರ್ಜಾನ್ ಫೋರ್ಟ್ ಹತ್ರ ಒಂದು ರೀಲ್ಸ್ನ ಟ್ರೈ ಮಾಡಿದ್ವಿ. ಅದು ಯಾಕೋ ನನಗೆ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅನ್ನಿಸ್ತು. ಅದನ್ನು ಇವಾಗ ಇಲ್ಲಿ ಮಾಡೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಝೂಮ್ ಹಾಕಿದ್ರೆ ಇದು ಕಾಣಿಸಲ್ಲ ಕಾವ್ಯ, ನೀಟ್ ಬ್ಲರ್ ಆಗುತ್ತೆ.
ಬತ್ತು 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 ಬತ್ತು.
ನೀನೆಯಾ? ಅಲ್ಲಿ ಇದ್ದಂಥ ವೆದರ್ಗೆ ನಮ್ಮ ವೈಬ್ಸ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಇವಾಗಲೂ ಕೂಡ ನಾನು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಅದನ್ನೆಲ್ಲ ನಿಜ ಸಖತ್ ಫೀಲ್ ಮಾಡ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿತ್ತಂದರೆ ಅವಾಗಿನ್ನೂ ಸೂರ್ಯ ಎಳೆ ಬಿಸಿಲು, ಅದರಲ್ಲಿ ಬ್ಯಾಕ್ಗ್ರೌಂಡ್ ಈ ಥರ ಗ್ರೀನು, ಅದ್ರ ಮುಂದೆ ನಾವು ಈ ಥರ ವೆಹಿಕಲ್ನ ನಿಲ್ಲಿಸ್ಕೊಂಡು ಡ್ಯಾನ್ಸ್ ಮಾಡ್ತೀವಿ ಅಂತ ನಿಜ ನಮಗೇನು ಪ್ಲ್ಯಾನ್ ಇರಲಿಲ್ಲ. ಇದೆಲ್ಲ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಬಟ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಬಟ್ ರೀಲ್ಸ್ ಮಾಡಬೇಕಾದ್ರೆ ಎಲ್ಲರ ಎಕ್ಸ್ಪ್ರೆಷನ್, ಎಲ್ಲ ಸ್ಟೆಪ್ಪು ಸೇಮ್ ಬರಬೇಕು. ಒಬ್ರದ್ದು ಮಿಸ್ ಆದರೂ ಕೂಡ ಅದು ಚೆನ್ನಾಗಿರಲ್ಲ. ಹಾಗಾಗಿ ಒಂದಷ್ಟು ಟೇಕ್ನ ತಗೊಂಡ್ವಿ. ಫೈನಲಾಗಿ ಬಂತು ವಿಡಿಯೋ. ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ, ಯಾರು ಆಲ್ರೆಡಿ ನೋಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಮುಗಿಸ್ಕೊಂಡು ಮತ್ತೆ ನಾವು ಇವಾಗ ಒಂದು ಪ್ಲೇಸ್ ನೋಡೋಕೆ ಹೋಗ್ತಿದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ.
ನೋಡಿ ಗಾಯ್ಸ್, ಬೆಳಗ್ಗೆನೆ ಬಂದಿದ್ದೀವಿ ಈಕೋ ಬೀಚ್ಗೆ, ಬರೀ ನೋಡಕ್ಕಷ್ಟೇ.
ನೋಡಕ್ ಅಷ್ಟೇ, ಆಮೇಲೆ ಆಡಕ್ ಬರ್ತೀವಿ.
ನೀನ್ ಒಂದಾರ ಯೂಟ್ಯೂಬ್ ವಿಡಿಯೋ ಫುಲ್ ನೋಡಿದ್ಯಾ ಹೋಗಿ ಯಾವತ್ತು?
ಐತ್ ನಿಂಗೆ. ಹಾ
ಅದೇ
ಯಾಕೆ ನೋಡಿಲ್ಲ, ಮುಂಚೆ ನೋಡಿ, ಆಮೇಲೆ ನೋಡುತ್ತೆ.
ಹಂಗೆ
ಬಿಸಿಗಪ್ಪ ಬಿಸಿ.
ಇಲ್ಲ, ಈಗ ಎಲ್ಲಾದ್ರೂ ಟ್ರಿಪ್ ಗಿಪ್ ಹೋದಾಗ ಆಗ್ತಿರೋ ಅಂತ ನೋಡ್ತೀನಿ ಅಷ್ಟೇ ಫುಲ್ಲು.
ಅವ್ ನೋಡ್ತೀರಾ?
ಹಾ
ನೀನೇ ಇರ್ತೀಯಲ್ಲ ಟ್ರಿಪ್ ಹೋದಾಗೆಲ್ಲ ಅಣ್ಣ, ನೀನೇ ಇರ್ತೀಯ ಟ್ರಿಪ್ ಹೋದಾಗೆಲ್ಲ.
ಇಲ್ಲ. ನನ್ನ ಬಲಿಕ ಬಕ್ರ ಮಾಡಿರ್ತಾರ, ತಡಿ ನೋಡ್ಕೊಳ್ಳೋಣ ಅಂತ ನೋಡ್ತೀಯ.
ಕೆಲವೊಂದು ಸಲ ಹೋಗ್ತಿರೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತ ಎಷ್ಟೋ ರೀಲ್ಸ್ ನಾನು ನೋಡಿದ್ದೆ. ನಿಜವಾಗ್ಲೂ ಅದು ಸುಳ್ಳಲ್ಲ, ಆ ಥರ ಒಂದು ಇಮ್ಯಾಜಿನ್ ಮಾಡಿಕೊಂಡು ಸುಮ್ಮನೆ ಲೈನ್ಗಳನ್ನ ಬರ್ದಿಲ್ಲ, ಅಷ್ಟು ಸಖತ್ತಾಗಿತ್ತು ಈ ಒಂದು ಜಾಗ. ನಾವಿವಾಗ ಬಂದಿರುವಂಥದ್ದು ಹೊನ್ನಾವರದ ಎಕೋ ಬೀಚ್ಗೆ.
ಅಕ್ಟೋಬರ್ ಬಿಡ್ತಾರಾ?
ಅಕ್ಟೋಬರ್ 1ರಿಂದ ಮೇವರೆಗೆ.
ಹೌದಾ? ಎಲ್ಲೂ ಬಿಡಲ್ವಾ? ಯಾವ ಬೀಚು ಇಲ್ಲ? ಅಯ್ಯೋ,
ಯಾವ ಬೀಚ್? ಅಪ್ಸರಕೊಂಡ ಫಾಲ್ಸ್ ಒಂದಿದೆ ನೋಡಿ.
ಎಲ್ಲಿದೆ?
ಅಪ್ಸರಕೊಂಡ.
ಅಲ್ಲಿ ಬಿಡ್ತಾರಾ?
ಹಾ, 5 ಕಿಲೋಮೀಟರ್.
ಅದ್ರಲ್ಲಿ ಅಪ್ಸರಕೊಂಡ ಬೀಚಲ್ಲಿ ಬಿಡಲ್ವ ಅಲ್ಲಿ?
ಬೀಚಿಗೆ ಬಿಡಲ್ಲ ಅಲ್ಲವಾ?
ಫಾಲ್ಸಿಗೆ ಮಾತ್ರನಾ?
ಎಲ್ಲೂ ಬೀಚಿಗೆ ಬಿಡಲ್ಲ.
ಓಕೆ, ಇದು ನೋಡಕ್ಕೆ ಈಗ ಪಾರ್ಕಿಂಗ್ ಕೊಡ್ಬೇಕಾ? ಎಷ್ಟು ಮ್ಯಾಮ್?
60.
I side. Wow, ಸಖತ್ತಾಗ. ಇಲ್ಲೂ ಅಲೆ ಜಾಸ್ತಿ ಐತೆ, ಅದಕ್ಕೆ ಬಿಡ್ತಿಲ್ಲ ಮತ್ತೆ.
ಅದಕ್ಕೆ ನೋಡು, ಬಿದ್ರೆ
ಓ
ಓಹೋ,
ಕೊಚ್ಕೊಂಡು ಹೊಂಟೋಯ್ತೀರಾ.
ವಾ, ಹೆಂಗ್ ಗೊತ್ತಾಯ್ತು ನೋಡು.
ಏನಿಲ್ಲ, ಅದಕ್ಕೆ ಬಿಡ್ತಿಲ್ಲ ಮತ್ತೆ. ಇವಾಗ ಇದೀವಿ ಎಕೋ ಬೀಚ್. ಎಕೋ ಬೀಚ್ ಇದನ್ನೇ ಬೀಚ್ ಇಟ್ಬಿಟ್ಟವ್ರೆ. ಇಲ್ಲೂ ಕೂಡ ಬೀಚ್ಗೆ ಎಂಟ್ರಿ ಇಲ್ಲ, ಯಾಕಂದ್ರೆ ಸಿಕ್ಕಾಬಟ್ಟೆ ಅಲೆ ಇದೆ. ಮಳೆಗಾಲದಲ್ಲಿ ಯಾವತ್ತು, ಸಾರಿ, ಮಳೆಗಾಲದಲ್ಲಿ ಬರಲೇಬೇಡಿ, ಆಗಲ್ಲ, ಸಿಕ್ಕಾಬಟ್ಟೆ ಅಲೆ ಬರ್ತಿದೆ. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ನಾವು ಬೀಚಲ್ಲಿ ಆಟ ಆಡ್ಬೇಕಂತ ಬಂದ್ರೆ ಈ ಹಳ್ಳಿಲಿ ಪುಟಾಣಿಗಳು ಉಯ್ಯಾಲೆ ಆಡ್ತವೆ. ಓ, ಮುಂದೆಯಿಂದ ತೆಗಿಯೋದು ವಿಡಿಯೋ. ಏ ಮುಂದೆಯಿಂದ ತೆಗೀರಿ. ಓ ಸಖತ್ತಾಗಿದೆ. ನಾವಿಲ್ಲಿ ಬರ್ತೀವಿ ಅನ್ನೋದೇ ಐಡಿಯಾ ಇರ್ಲಿಲ್ವಲ್ಲ. ಇವರು ಇಲ್ಲಿ ಲೋಕಲ್ ಅವ್ರು ಓಡಾಡ್ತಿದಾರೆ ಅಷ್ಟೇ, ಯಾರಿಗೂ ಎಂಟ್ರಿ ಇಲ್ಲ. ಇಡೀ ಬೀಚ್ ಖಾಲಿ ಹೊಡಿ. ಇಲ್ಲಿ
ಆ ಹೊರಗಡೆ ಕರ್ಕೊಂಡು ಹೋಯ್ತಾರೆ.
ಅದ್ರೊಳಗಡೆ ಹಸಿರನ್ನ ಕರ್ಕೊಂಡು ಹೋಗ್ತಾರೆ ಅವಾಗ್ಲೇ ಅದು.
ಅಲ್ಲಿಗನ ಅಲ್ಲೊಂದು ಬ್ರಿಡ್ಜ್ ಕಾಣಿಸ್ತದ ನೋಡ್ರಿ, ಆ ಬ್ರಿಡ್ಜ್ ಹತ್ರ ಹೋಗ್ಬಿಟ್ಟು ತಿರ್ಗಾ ವಾಪಸ್ ಕರ್ಕೊಂಡು ಹಿಂಗ್ ವಾಪಸ್ ಕರ್ಕೊಂಡು ಅಲ್ಲೇ.
ಒಂದ್ ಗಂಟೆ ಅಂತಲ್ವಾ ರೈಡು?
ಎಷ್ಟ್ ಚೆನ್ನಾಗೈತೆ.
ಹಾ, 1 ಅವರ್.
ಈ ಕಡೆ ನೋಡ್ರಿ, ಇಲ್ಲಿ ಎಷ್ಟವೆ ಬೋಟು.
ಅವು ಎಲ್ಲ ಮೀನ್ ಹಿಡಿಯೋ ಫಿಶಿಂಗ್
ಏನು ಮಾಡ್ತಿಲ್ವಲ್ಲ?
ನೋಡಿ. ಅಲ್ಲಿ ಬ್ರಿಡ್ಜ್ ಕಾಣಿಸ್ತೈತಲ್ಲ, ಅಲ್ಗನ ಕರ್ಕೊಂಡು ಹೋಗ್ತಾರೆ ಆ ಕಡೆ.
ಹಾ,
ಈ ಕಡೆಗೆ ಬರಲ್ಲ,
ಮತ್ತೆ ಹೋಗ್ಬೇಕು. ಯಾಕೆ ಇಲ್ಲಿ ಇದ ಆಳ ಅಂತ.
ಈ ಕಡೆಗೆ ಬರಲ್ಲ. ಹಾ, ಅಲ್ಲೇ ಅದು ಇದ್ರಲ್ಲಿ ಆ ಸೆಂಟ್ರಲ್ ಕರ್ಕೊಂಡೋಗಿ ಆ ಬ್ರಿಡ್ಜ್ ಹತ್ರ ಕರ್ಕೊಂಡು ಮತ್ತೆ ವಾಪಸ್ ಬರ್ತಾರೆ.
ಈಗ ನೀವು ಹಂಗೆ ಇಲ್ಲಿಂದಾನೆ ತೋರ್ಸ್ಬಿಡ್ತಿದ್ಯಾ?
ಹ್ಮ್, ಇಲ್ಲಿಂದನೇ ನೋಡ್ಕೊಬಿಡಿ.
ನಾವಿಲ್ಲ ಬೋಟಿಂಗ್ ಎಲ್ಲ ಇಮ್ಯಾಜಿನ್ ಹೋಗಿ 3D boating
ಎಗರ್ಬಿಡಿ ಬೇಕಾದ್ರೆ, ಇದ್ರೊಳಗೆ ಇದ್ರೊಳಗೆ ನೋಡಿ. ಅಲ್ಲಿ ಬೋಟ್ ಐತೈತಲ್ಲ, ಅಲ್ಲಿ ಬೋಟ್ ಅವಲ್ಲ, ಅಲ್ಲಿ
ನೀನೇನ್ ಬಿಟ್ ಹಾ
ಹೆಂಗ್ ಹೇಳ್ತೀಯ ನೋಡಿ, ಆಗ್ರಪುಡಿ ಅಂತೆ.
ಜನ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡು
ಬಿಡು ಬಿಡು, ತೋರ್ಸ್. ಯಾಕೆ ಬೇಜಾರ್ ಮಾಡ್ತೀಯ.
ಹೋಟೆಲ್ ಅಲ್ಲಿ ಹೋಯ್ತಿರೋದು ಬಿಡಿ.
ಎಲ್ಲೂ ಕೂಡ ಬೀಚಲ್ಲಿ ಎಂಟ್ರಿ ಇಲ್ಲ ಮಳೆಗಾಲದಲ್ಲಿ ಅಂತ ಗೊತ್ತಾಯಿತು. ಇಲ್ಲಿ ಬಂದಮೇಲೆ ನಮಗೆ ಸ್ವಲ್ಪ ಬೇಜಾರಾಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಈಗ ಆಗದೇ ಇರೋದನ್ನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ನಮ್ಗೆ ಏನು ಸಿಗುತ್ತೆ ಅದರಲ್ಲಿ ನಾವು ಖುಷಿ ಪಡೋಣ ಅಂದ್ಕೊಂಡು ಮುಂದೆ ಬಂದ್ವಿ.
ಇವಾಗ ಹೊನ್ನಾವರದಲ್ಲಿ ಟಿಫನ್ಗೆ ಹೋಗ್ತಾ ಇದೀವಿ. ರಾಮೇಶ್ವರಂ ಮಾಕಾನೆ ತೊಳೆದು ತಡ್ರಿ, ಕಾಫಿ ಕುಡ್ಕೊಡ್ಗಳು ಬೇಗ ಬೇಗ ಕುಡ್ಕೊಳ್ಳಿ. ಅವ್ರಿಗೊಂಚೂರು ಚೂರು ಕೊಡಿ. ಈ ಕಡೆ ಇವ್ರ ಮೂರ್ ಜನಕ್ಕೆ ಟೇಸ್ಟಿಗೆ ಒಂಚೂರು.
ಯಾರಿಗೆ ನಿಂಗೆ ಕೊಡ್ಲಿ ಅಕ್ಕ?
ನಂಗ್ ಬೇಡ,
ಒಂದ್ ಸಿಪ್ಪು.
ಬೇಡಪ್ಪ. ಕುಡ್ದ್ಬಿಟ್ಟು ಹೇಳಿ ನೆನ್ನೆ ಹೆಂಗಿತ್ತು ಇವತ್ತು ಹೆಂಗಿದೆ.
ಸ್ಮೆಲ್ಲೇ ಸಖತ್ತಾಗೈತೆ.
ಟೀ ಬೇಕಾ?
ಟೀ ಸೂಪರ್ ಆಗೈತೆ.
ಇನ್ನೊಂದು ಹೇಳೋಣ. ಹೆಂಗೈತೆ ಟೀ? ಮೈಂಡ್ ಫ್ರೆಶ್ ಆಯ್ತಾ? ಕಾಫಿನಾ?
ಟೀನೇ ಸಖತ್ತಾಗೈತೆ.
ನೀವು ಮೇಡಮ್, ನೀವ್ ಹೇಳಿ, ನಿಮ್ಗೆ ಒಪ್ಸ್ಬೇಕು.
ಸೂಪರ್ ಸೂಪರ್ ಆಗೈತೆ.
ಟೀನೇ ಹೆಂಗಿದೆ, ಇನ್ನ ತಿಂಡಿ ಹೆಂಗಿರ್ಬೋದು? ಕೊಡಿ ಕೊಡಿ ದೀಪು.
ನಾನು ಟೀ ಕುಡಿದು ನೋಡ್ತೀನಿ ತಾಳು.
ಎರಡು ಮಿಕ್ಸಾ?
ಒಂದ್ ಸಿಪ್ ಸೂಪರ್ ಆಗೈತೆ ಇದೆಲ್ಲ ಕಾಫಿ.
ಕುಡಿ ಕುಡಿ ಕುಡಿ. ಹಾ, ಹೆಂಗೈತೆ? ಹಾ, ನಂಗೂ ಕುಡಿಬೇಕು ಅನ್ಸ್ತೈತೆ. ಕಾಫಿ ಕುಡಿ ಒಂಚೂರು.
ಒಂಚೂರು ಕುಡಿಯಕ್ಕ. ಈಗ ಕಾಫಿ ಐತಿ ಐತಿ ಕಾಫಿ.
ಹ್ಮ್ ಸರಿ.
Coffee tea.
ಚೆನ್ನಾಗೈತೆ. ಚೆನ್ನಾಗಿ ಹೆಂಗೈತೆ? ತಗೋಬೋದಾ? ಈಗ ಫೈನಲ್ ಹೇಳಿ ಯಾರ್ಯಾರಿಗೆ ಏನೇನ್ ಬೇಕು. ಟೇಸ್ಟ್ ಮಾಡಿ ನೋಡಿ ಆಮೇಲೆ ಆರ್ಡರ್ ಮಾಡ್ತಾ ಇದೀವಿ. ಓಕೆ ಅನ್ಸುತ್ತೆ, ಯಾಕಂದ್ರೆ ಎಷ್ಟೊಂದ್ಸಲ ಎಕ್ಸ್ಪೀರಿಯನ್ಸ್ ಆಗೈತೆ. ವಾರದ ಸ್ಪೆಷಲ್ ಶೀರಾ ತಿನ್ನು ಹೇಳು. ಕೇಸರಿ ಬಾತ್ ತಿನ್ಬೇಕು ಅಂತ ಕೇಳಿ ತರ್ಸ್ಕೊಂಡವ್ರೆ. ಜಾಮೂನ್ ಯಾರು ತಿಂತೀರಾ? ಬೇಕಾ? ಸಖತ್ತಾಗೈತಂತೆ. ಯಾರಿಗ್ ಬೇಕು? ಡಿಫ್ರೆಂಟ್ ಡಿಫ್ರೆಂಟ್ ಇವತ್ತು. ಉತ್ತಪ್ಪ, ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಪಲಾವು. ಹೆಂಗೈತೆ? ಹಲೋ ದೀಪು ಮೇಡಮ್, ನೀವು? ಓಹೋ, ಇಲ್ಲೋಡಿ ಇವ್ರು ವಡೆ ತಿನ್ನೋ ಸ್ಟೈಲು. ನಾವು ಕೈಯಲ್ಲಿ ತಿಂತೀವಿ ಕಿತ್ಕೊಂಡು, ನೀವೇನ್ ಹಿಂಗ್ ತಿಂತೀರಾ ಹಚ್ಕೊಂಡು ನೀವು? ಹಾ, ಸಾಕು ಸರ್, ಬೇಕಾದ್ರೆ ಹೇಳ್ತೀವಿ ನೆಕ್ಸ್ಟ್, ಇನ್ನೇನು ಬೇಡ.
ತಿಂಡಿ ಸಕ್ಕತ್ತಾಗಿತ್ತು. ಹೊನ್ನಾವರ ಮೇನ್ ಸರ್ಕಲ್ ಅಲ್ಲೇ ಇರೋದು ಇದು ಹೋಟೆಲ್ ನ್ಯೂ ರಾಮೇಶ್ವರಂ ಅಂತ. ಯಾರಾದ್ರೂ ಬಂದ್ರೆ ವಿಸಿಟ್ ಮಾಡಿ. ಪ್ರೈಸು ಓಕೆ ಅಲ್ವಾ?
ಪ್ರೈಸ್ ಓಕೆ, ಚೆನ್ನಾಗಿತ್ತು.
ನಮ್ಮೂರ್ ತರಾನೇ ನಾರ್ಮಲ್ ಪ್ರೈಸೇ ಇತ್ತು. ಟೂರಿಸ್ಟ್ ಪ್ಲೇಸ್ ಜಾಸ್ತಿ ಅನ್ನಂಗೇನಿಲ್ಲ, ಚೆನ್ನಾಗಿತ್ತು.
ಆಯಿಲ್ ಕಂಟೆಂಟ್ ಕಡಿಮೆ ಇತ್ತು, ತುಂಬಾ ಚೆನ್ನಾಗಿತ್ತು.
ಹೌದು, ಮೇನ್ ಆಯಿಲ್ ಜಾಸ್ತಿ ಹಾಕಿದ್ದಾರೆ ಅಂತ ಏನು ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. Hi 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 guys, ಬನ್ನಿ ಬನ್ನಿ
ಇವಾಗ ಹಾಕಿದ್ರಲ್ಲ ಟಿಟಿ ಮುಂದೆ ಆಡಿರೋದು. ಹಾ, ನೀ ಚಂದಾನಿ, ನೀನ್ ಅಂತ ಚಂದಾನಿ.
ಬನ್ನಿ ಬನ್ನಿ ಎಲ್ಲ.
ಟಿಟಿ ಇರೋದಕ್ಕೆ ಕಳೆ.
ಅಲ್ಲಿ ಬೀಚ್ ಹತ್ರ ಹೇಳಿದ್ರು ಅಪ್ಸರಕೊಂಡ ಅಂತ ಒಂದು ವಾಟರ್ ಫಾಲ್ ಇದೆ, ಅಲ್ಲಿಗೆ ಹೋಗಿ ನೀರಲ್ಲಿ ಆಡ್ಬೋದು ಅಂತ. ಹಾಗಾಗಿ ಇವಾಗ ನಾವು ರೂಮಿಗೆ ಬಂದು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ವಾಟರ್ ಫಾಲ್ ಕಡೆ ಹೋಗ್ತಾ ಇದ್ದೀವಿ. ಎಷ್ಟು ಎಂಜಾಯ್ ಮಾಡಿದ್ದೀವಿ ಅವತ್ತಂದರೆ ನಿಜ, ಎಲ್ಲರೂ ಹೊಟ್ಟೆ ತುಂಬ ಚೆನ್ನಾಗಿ ತಿಂದಿದ್ವಿ, ಫುಲ್ಲು ಜೋಶಲ್ಲಿದ್ವಿ ಇವಾಗ ನೀರಲ್ಲಿ ಆಡೋದಕ್ಕೆ ಅಂದ್ಬಿಟ್ಟು. ಬೀಚ್ಗಂತೂ ಹೋಗೋಕ್ಕಾಗಲಿಲ್ಲ, ಹಂಗಾಗಿ ಜಸ್ಟ್ ಒಂದು ವಾಟರ್ ಫಾಲಲ್ಲಾದರೂ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ. ಯಾಕಂದರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ ನೀರಲ್ಲಿ ಆಟ ಆಡೋಕ್ಕೆ. ಬಟ್ ಅಲ್ಲಿ ನಮಗೆ ಬೀಚಲ್ಲಿ ಹೋಗೋಕ್ಕಾಗಲಿಲ್ವಲ್ಲ ಅನ್ನೋದು ಸ್ವಲ್ಪ ಬೇಜಾರಾಯಿತು. ಬಟ್ ಸಮುದ್ರದ ಅಲೆಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಇಳಿಯೋದಕ್ಕೆ ಯಾರಿಗೂ ಧೈರ್ಯ ಬರಲೇ ಇಲ್ಲ. ಅದಕ್ಕೆ ಬೇಡ, ನಮಗೇನು ಈಗ ನಡೀತಿದೆ ಅದೆಲ್ಲ ನಮ್ಮ ಒಳ್ಳೇದಕ್ಕೆ ನಡೆಯುತ್ತೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಯಾವುದು ಕೂಡ ತುಂಬ ಬೇಜಾರಂತ ಏನು ಅನ್ಸಲ್ಲ. ನೋಡಿ, ನಮಗೆ ಆ ಪ್ಲೇಸ್ ಮಿಸ್ ಆಗಿದ್ದಕ್ಕೆ ಈಗ ಎಷ್ಟು ಒಂದು ಒಳ್ಳೆ ಪ್ಲೇಸ್ ನಮಗೆ ಸಿಕ್ತು ಅಂದರೆ, ಹೋಗ್ತಾ ಇರೋ ದಾರಿ ಅಂತೂ ಎಷ್ಟು ಕೂಲಾಗಿ ಎಷ್ಟು ಪ್ರಶಾಂತವಾಗಿತ್ತು ಅಂದರೆ ಯಾರೂ ಕೂಡ ಇಲ್ಲ ಅಲ್ಲಿ.
ಎಲ್ಲ ಹೋಗ್ತಿದೀವಿ.
ಡಿಂಗ್ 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 ಡಿಂಗ್.
ಏ ಸುಮ್ಮನಿರು, ಒರಿಜಿನಲ್ ವಿಡಿಯೋ ಹಾಕ್ತೀನಿ, ಏನೇನೋ ಮಾತಾಡ್ಬೇಡ್ರಿ. ಹಾ,
ಏ ಎಲ್ಲ ಹಿಂಗ್ ಹೋಯ್ತಿದ್ರಲ್ಲ.
ಹೆಂಗಾರು ನಾವಿವಾಗ ಅಪ್ಸರ ಬೇಡ, ಅಪ್ಸರಕೊಂಡ ಬೀಚ್ಗೆ ಹೋಯ್ತಾ ಇದೀವಿ.
ಹಿಂಗೋದ್ರು.
ಇಲ್ಲಿ ನೋಡೋಣ ಬರ್ರಿ ಫಸ್ಟ್ ಏನ್ ಕಾಣುತ್ತೆ ಅಂತ. ಎಲ್ಲ ಯೂನಿಫಾರ್ಮ್ ಅಲ್ಲಿ ಇದೀವಿ ಈಗ. ಬನ್ನಿ, Apsara Konda beach and Apsara Konda water falls.
ಅಪ್ಸರೆಯರು ಹೋಗ್ತಾ ಇದೀವಿ ಅಪ್ಸರಕೊಂಡಕ್ಕೆ.
ಓಹೋ,
ಯಾವ ಕಡೆ ಇದ್ದಾನವ ಎಲ್ಲ ಕರ್ಕರ್ ಕಾಣ್ತಿದ್ವಿ.
ಏನಿಲ್ಲ ಏನಿಲ್ಲ, ಹೋಗೋಣ. ಟವಲ್ ಯಾಕೆ ಅಂದ್ರೆ ಫಾಲ್ಸಲ್ಲಿ ಆಟ ಆಡಿ ಬರ್ಬೇಕಾದ್ರೆ ಹೊತ್ಕೊಂಡ್ ಬರಕ್ಕೆ.
ರೆಡಿ.
ನೋಡನ್ ಬರ್ರಿ.
ವ್ಯೂಸ್ ಮಾತ್ರ ಏ ನೋಡ ಬನ್ನಿ ವ್ಯೂಸ್.
ಇದು ಬಂದು ಒಂದು ಸೈಡ್ ವಾಟರ್ ಫಾಲ್ ಇದೆ, ಹಾಗೆ ಒಂದು ಸೈಡ್ ಬೀಚ್ ಇದೆ. ಈಗ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿರೋದು ಬೀಚು. ಫುಲ್ ಮೋಡ ಮುಚ್ಕೊಂಡ್ಬಿಟ್ಟಿತ್ತು, ಹಂಗಾಗಿ ಸರಿಯಾಗಿ ಕಾಣಿಸ್ತಿಲ್ಲ. ಮತ್ತೊಂದು ಕಡೆ ಆ ವಾಟರ್ ಫಾಲ್ ಕೂಡ ಇದೆ. ಇಲ್ಲಿ ಒಂದು ಪ್ಲೇಸ್ ಚೆನ್ನಾಗಿತ್ತಲ್ಲ, ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡ್ವಿ, ಹಂಗಾಗಿ ಅದನ್ನು ಕೂಡ ಮಾಡ್ಕೊಂಡ್ವಿ. ಇಲ್ಲಿ ಸ್ವಲ್ಪ ಬೇಗನೆ ಆಯ್ತಂತಾನೆ ಹೇಳ್ಬೋದು, ಜಾಸ್ತಿ ಟೇಕ್ ಏನು ತಗೊಳ್ಳಿಲ್ಲ. ನಾವು ಒಂದು 2-3 ಟೇಕಲ್ಲಿ ಬೇಗನೆ ವಿಡಿಯೋನ ಮುಗಿಸ್ಕೊಂಡ್ವಿ. ಎಲ್ಲರೂ ಫುಲ್ ಕ್ಯೂಟಾಗಿ ಚಿಕ್ಕ ಮಕ್ಕಳಾಗಿ ಹೋಗಿದ್ವಿ ಇವತ್ತಂತಾನೆ ಹೇಳ್ಬೋದು. ಒಂದು ದಿನ ಎಲ್ಲದನ್ನ ಮರೆತು ಆರಾಮಾಗಿ ಒಂದು ಟೈಮ್ನ ಸ್ಪೆಂಡ್ ಮಾಡ್ಬೇಕಂತಾನೆ ಬಂದಿರೋದು. ಹಂಗಾಗಿ ಅಲ್ಲಿ ಯಾರು ನೋಡ್ತಾರೆ, ಯಾರು ಏನು ಅನ್ಕೊಂತಾರೆ ಅನ್ನೋದು ನಮಗೆ ಮ್ಯಾಟರ್ ಆಗಲಿಲ್ಲ. ನಾವು ಖುಷಿಯಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರೋರೆಲ್ಲ ಖುಷಿಯಾಗಿರ್ಬೇಕು. ಬಂದಿರೋ ಅಂಥ ಟೈಮ್ನ ನಾವು ಯೂಸ್ ಮಾಡ್ಕೊಬೇಕು. ಸಿಕ್ಕಿರೋ ಅಂಥ ಜಾಗದಲ್ಲಿ ಎಷ್ಟಾಗುತ್ತೆ ಅಷ್ಟು ಎಂಜಾಯ್ ಮಾಡಬೇಕು ಅನ್ನೋದಷ್ಟೇ ನಮ್ಮ ತಲೆಯಲ್ಲಿ ಇದ್ದಿದ್ದು. ನೋಡ್ತಿದ್ರು ಎಷ್ಟೊಂದು ಜನ ನಾವು ವೀಡಿಯೋ ಮಾಡಬೇಕಾದ್ರೆ, ಬಟ್ ಓಕೆ, ಅಲ್ಲಿ ನಾವೇನು ತಪ್ಪಾಗಿ ಏನು ಮಾಡ್ತಾ ಇಲ್ಲ ಅಲ್ವಾ, ಎಲ್ಲರೂ ಎಂಜಾಯ್ ಮಾಡ್ತಿದ್ವಿ ಅಷ್ಟೇ.
ಹಾ, ಏನನ್ಸ್ತು ಬೆಂಡೆಕಾಯಿ ತೊಂಡೆಕಾಯಿ ಏನನ್ಸ್ತು?
ಅಕ್ಕ ಕೋತಿ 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 ನೋಡಿ.
ಎಲ್ಲ ಇರ್ಲಿ ಬಿಡು ನಮ್ಮವ್ರೆ. ಏನನ್ಸ್ತು?
ಸೂಪರ್.
<laughs>
ಬೆಂಡೆಕಾಯಿ ತೊಂಡೆಕಾಯಿ ಕಿತ್ ಕಿತ್ ಸಾಕಾಯ್ತು.
ಒಂದ್ ರೀಲ್ಸ್ ಮಾಡ್ಕೊಂಡು ಈಗ
ಕಾಲ್ ನೋವು ಬಂತು ಅಷ್ಟೇ. ಅಲ್ಲಿ ಇದ್ದವ್ರೆಲ್ಲ ಈ ಕಡೆ ನಮ್ ಕಡೆ ನೋಡ್ತಿದ್ರು.
ಅದೇನು ಮಾಡಕ್ಕಾಗಲ್ಲ, ಕಾಮನ್ ನೋಡೇ ನೋಡ್ತಾರೆ.
ಏ ರವೆ ಉಂಡೆ ಬಸಲವ ಏನ್ ರಾಗಿ ಉಂಡೆ ಇನ್ನವ?
ಉಂಡೆ. ಈಗ ಫಾಲ್ಸ್ಗೆ ಹೋಗ್ತಿದೀವಿ, ಬನ್ನಿ ಹೋಗೋಣ. ಈ ತರ ಫಾಲ್ಸ್ ನಡಿ ನಡೀರಿ ನಡೀರಿ ನಡೀರಿ.
ಬನ್ನಿ, ಎಲ್ಲ ಆಡ್ತಾವ್ರೆ ಅಲ್ಲಿ ಒಳಗಡೆ ಇರೋದು.
ವಾವ್, ಓ ಇಷ್ಟು ಜೋರಾಗಿ ಬರ್ತೈತೆ. ಇಷ್ಟೇನಾ ಫಾಲ್ಸು? ಹಾ, ಇಲ್ಲಿ ಅದ್ರ ಅಡಿಗೆ ಹೋಗಕ್ಕಾಗಲ್ಲ, ಓಡಿ ಅಡಿಗೆ ಹೋಗ್ಬಾರ್ದು, ಇಲ್ಲ ಆಡೋಣ ದಡದಲ್ಲಿ.
ಇಲ್ಲ ಅಷ್ಟೇ.
ಅಡಿ ಆಳ. ಸರಕೊಂಡ ವಾಟರ್ ಫಾಲ್ಸ್ ಇಲ್ಲಿದೆ. ಇಳಿತೀರಾ?
ಬಿದ್ದೆ ಬಿದ್ದೆ ಕಣ.
ಹ್ಞೂ. ಏನು ನಡೀರಿ, ಏನು ಭಯ ಇಲ್ಲ, ಜಾಸ್ತಿ ಆಳ ಇಲ್ಲ ಅನ್ಸುತ್ತೆ, ಹಂಗಾಗಿ ಹೋಗ್ಬಹುದು, ಸೇಫ್ ಇದೆ. ಕೊಚ್ಕೊಂಡ್ ಹೋಗಲ್ಲ ಯಾರು ಬಿದ್ರು. ನೋಡಿ ಇಲ್ಲಿ ನಾವ್ ಇಲ್ಲಿ ದಡದಲ್ಲಿ ಆಡೋದ್ ನಡೀರಿ, ಅಲ್ಗೋಗ್ಬೇಡ್ರಿ.
ಅಲ್ಲೊಂದ್ಸಲ ಹೋಗೋಣ ಬರಕ.
ಅಯ್ಯೋ ಆಳ ಇರುತ್ತೆ.
ನಾನು ಇಷ್ಟೊಂದ್ ಜನ ಹುಡುಗರು
ಬನ್ನಿ ಬನ್ನಿ ಬನ್ನಿ, ಆಗುತ್ತೆ ಬನ್ನಿ, ಏನಾಗಲ್ಲ.
ಅದು ನನಗೆ
ಹೆಂಗಿತ್ತು ಫಾಲ್ಸು?
ಸಾಕತ್ತಾಗಿತ್ತು ಕಣಕ್ಕ.
ಹೆಂಗಿತ್ತು? ಸಖತ್ತಾಗಿತ್ತು. ಆಚೆ ಬರೋಕೆ ಮನ್ಸಿಲ್ಲ ಯಾರಿಗೂ, ಆದ್ರೂ ಬಂದಿದ್ದೀವಿ. ನೆಕ್ಸ್ಟ್ ಈಗ ಬೋಟಿಂಗ್ ಹೋಗ್ಬೇಕು. ಹೆಂಗಿತ್ತು?
ಕುಣೀರಿ ಕುಣೀರಿ ಕುಣೀರಿ.
ಯಾವ ನಿಧಾನ ಬರ್ರಿ, ಓಡ್ರಿ ಓಡ್ರಿ, ಹಂಗೆ ಓಡೋರಿ ಓಡೋರಿ.
ಫಾಲ್ಸಿಂದ ಹೊರಗಡೆ ಬಂದ ತಕ್ಷಣ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಹೇಗೂ ರೈನ್ ಕೋಟ್ನ ತಂದಿದ್ವಲ್ಲ ಅಂತ ಎಲ್ಲ ತೆಗ್ದಿವಾಗ ರೈನ್ ಕೋಟ್ನ ಹಾಕ್ಕೊಂಡ್ವಿ. ಹಾಗೆ ಅಲ್ಲೊಂದು ಸ್ವಲ್ಪ ವಾಕ್ ಮಾಡೋಣ ಮಳೆಯಲ್ಲಿ ಅಂತ. ಮಳೆಯಲ್ಲಿ ನೆನೆಯೋಕೆ ಯಾರಿಗೆ ತಾನೇ ಇಷ್ಟ ಇಲ್ಲ? ನಮ್ಮೂರಲ್ಲಿದ್ದಾಗಂತೂ ನಮ್ಗೆ ಈ ಒಂದು ಚಾನ್ಸು ಸಿಗಲ್ಲ. ಹಂಗಾಗಿ ಈ ಥರ ಹೊರಗಡೆ ಬಂದಾಗ ಮಳೆನೂ ಕೂಡ ಎಂಜಾಯ್ ಮಾಡ್ಬೇಕು ಅಂದ್ಬಿಟ್ಟು ರೈನ್ ಕೋಟ್ ಹಾಕೊಂಡ್ವಿ. ಅಷ್ಟರಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಳೆ ನಿಂತೇ ಹೋಯ್ತು.
ಆ ಕಡೆ ಹೋಗಿ. ಅಯ್ಯೋ ಅಯ್ಯೋ ಅಯ್ಯೋ,
ನಿಜವಾಗ್ಲೂ ನಮಗೆ ಮಳೆ ಬೇಕಿತ್ತು, ಇನ್ನೂ ಬರಲಿ ಅಂತ ಅನ್ನಿಸ್ತಿತ್ತು, ಬಟ್ ಮಳೆ ನಿಂತೇ ಹೋಯ್ತು.
ಈ ಕಡೆ ಬರ್ಬೇಕು. ನೀ
ಮಳೆನೇ ಬರ್ತಿಲ್ಲ.
ಎನ್ನಿ ಎಲ್ಲ ಈ ಎನ್ನಿ ಈ ಎನ್ನಿ, ಇನ್ನೊಂಚೂರು ಜೋರಾಗಿ ಜೋರಾಗಿ.
ಹಂಗೆ ಒಂದ್ ಫೋಟೋ ಹೊಡ್ಬಿಡು. ಕ್ಲೀನ್ ನಡೀತಾ ಇದೆ. ನಾವೆಲ್ಲ ಸ್ನಾನ ಮಾಡಿದ್ವಿ ಅಂತ ಕಾರ್ಗೆ ಸ್ನಾನ, ಕಾರ್ ಅಂತ ಟಿಟಿಗೆ ಸ್ನಾನ ಮಾಡಿಸ್ತವ್ರೆ.
ಅಣ್ಣ ಅರ್ಚನಾ
ಹಾ, ಹೆಚ್ಚು
ಎಲ್ಲ ಕೊಡ್ತೀರ.
ಎರ್ಸ್ಲಾ
ಉಜ್ಜದ್ ಬೇಡವಾ? ಎತ್ಲ ಎತ್ಲ ಅಂದ್ರೆ ಉಜ್ಜಾರು.
ಇನ್ನೊಂದ್ ಬಟ್ಟೆ ಕೂಡ ಎಲ್ಲ ಸುತ್ತ ಉಜ್ಕೊಂಡ್ ಬಂದ್ಬಿಡ್ತಾರೆ ಅತ್ತಾಗೆ.
ಅಣ್ಣ ಎರ್ಸ್ಲಾ
ಇನ್ನೊಂದ್ ಬಟ್ಟೆನ
ಯಾಕಂತ ಎರ್ಸ್ತೀನಿ.
ಚಪ್ಪಲಿ ನೋಡ್ತಾ ಇರ್ರಿ, ಪಚ್ಕೊಂಡು ಹೋಗ್ಬಿಟ್ಟವು.
ಮಕ ತೊಳಿತಾವ್ರೀಗ.
ದಯಮಾಡಿ ಸ್ನಾನ ಮಾಡಿಸ್ಲಾ?
ಕಾರ್ದು ಮಕ ತೊಳಿತಾವ್ರೆ, ತಲೆ ಉಜ್ತಾರೆ, ತಲೆ ಉಜ್ತಾವ್ರೆ,
ತಲೆಗ್ ಸ್ನಾನ ಮಾಡ್ಸಕ್ ಹೋದ್ರು.
ಎರ್ಸ್ಲಾ ಅಣ್ಣ?
ತಲೆ ಸ್ನಾನ ಮಕ ತೊಳಿತಾವ್ರ ಈಗ.
ಎರ್ಸ್ಲಾ
ಮ್ಯಾಲ್ ಬಂದು ಉಜ್ಬೇಕಪ್ಪ ಇನ್ನೊಬ್ರು. ಎತ್ಲ
ಎರ್ಸ್ಲಾ?
ನಿಂಗೆ ಅಷ್ಟೊಂದು ಇಷ್ಟ ಅದ ಎರ್ಚಕ್ಕೆ?
ತೊಳ್ಬಿಡ್ತೀನಿ ಅದ್ರ ಒಳಕ್ಕೆ.
ಒಳಕ್ ಹೋಗ್ಬಿಟ್ಟು ಇವಾಗ ಹಾಗೆ ಏನ್ ಮಾಡ್ತೀನಿ ತಡಿ ನಾನು.
ಮುಂದೆ ಕುಂತಿರೋರೆಲ್ಲ ನಿಮ್ ಬೇಡ ಅಂತಾರೆ.
ಅಣ್ಣ ಹಂಗೆ ಹಿಂಗೆ
ಎಷ್ಟಿದ್ ಕ್ಲಾಸ್ಗೆ
ನಾವು ಈ ಕಡೆ ಹೊಚ್ಚೋಣ.
ಕಾವ್ಯಕ್ಕ
ಸೂಪರ್.
ಹಂಗೆ ಎರ್ಸ್ಕೊಬಿಡ್ತೀನಿ ನಿಜ,
ಭವ್ಯ ಸೊಟ್ಟಿ.
ಹಿಂಗೆ ಎರ್ಸ್ಬಿಡ್ತೀನಿ.
ಆ.
ಏ ನಿನ್ ಕವರ್ ಐತೆ ಇದ್ರಲ್ಲಿ.
ಅಲ್ಲೊಂದು ಕಡೆ ನೀರು ಚೆನ್ನಾಗಿತ್ತು, ಹಂಗಾಗಿ ಅಲ್ಲಿ ನಮ್ಮ ಟಿಟಿ ಕೂಡ ಫುಲ್ ಫ್ರೆಶ್ ಆಗೋಯ್ತು. ಹಾಗೆ ಟಿಟಿಯಲ್ಲಿ ಹಾಡಾಕೊಂಡು ಒಂದಷ್ಟು ಡ್ಯಾನ್ಸ್ ಕೂಡ ಮಾಡಿದ್ವಿ. ಎಲ್ಲರೂ ಫುಲ್ ಎಂಜಾಯ್ ಇವತ್ತಂತಲೇ ಹೇಳ್ಬೋದು. ಈ ಬಾಯಿಗೆ ಯಾವ ಹಾಡು ಬರುತ್ತೋ ಎಲ್ಲರೂ ಸಿಂಗರ್ಗಳು, ಎಲ್ಲರೂ ಡ್ಯಾನ್ಸರ್ಗಳಾಗೋಗಿದ್ವಿ ಇವತ್ತು. ಬಟ್ ಯಾರು ಪ್ರೊಫೆಷ್ನಲ್ ಆಗಿ ಫುಲ್ಲು ಹಾಡು ಡ್ಯಾನ್ಸು ಬರೋರಿಲ್ಲ. ನಮ್ಮ ಒಬ್ಬರು ಸ್ಟೂಡೆಂಟ್ ಮಾತ್ರ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ಚೆನ್ನಾಗಿ. ಹಂಗಾಗಿ ಎಲ್ಲರೂ ಇಲ್ಲಿ ಅವ್ರಿಗೆ ಬರಲ್ಲ, ಇವ್ರಿಗೆ ಬರಲ್ಲ, ಅವ್ರು ಮಾಡ್ತಿಲ್ಲ, ಇವ್ರು ಮಾಡ್ತಿಲ್ಲ, ಆ ಥರ ಏನಿಲ್ಲ. ಒಬ್ರು ನೋಡಿ ಒಬ್ಬರು ಎಲ್ಲರೂ ಮಾಡೋದಕ್ಕೆ ರೆಡಿ ಆದರು.
ಇದು ಒರಿಜಿನಲ್ ವಿಡಿಯೋ ನಾನಿಲ್ಲಿ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತು, TTಯಲ್ಲೇ ಮ್ಯೂಸಿಕ್ನ ಹಾಕಿದ್ವಿ. ಹಂಗಾಗಿ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಯಾರೂ ಕೂಡ ಇಲ್ಲ ಅಲ್ಲಿ, ಅಷ್ಟು ಪ್ರಶಾಂತವಾಗಿ ಒಂದು ವಿಶಾಲವಾದಂಥ ಜಾಗ. ಹಾಗೆ ಇವತ್ತು ನಾವು ತಗೊಂಡಂಥ ಕ್ಲಿಪ್ಪಿಂಗ್ಸ್ನೆಲ್ಲ ಸೇರಿ ಒಂದು ವಿಡಿಯೋನ ಮಾಡಿದ್ದೆ. ಇದನ್ನು ನಾನು Instagramಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೆ. ನಿಜವಾಗ್ಲೂ ಎಷ್ಟು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಿದೆ, ತುಂಬ ಜನಕ್ಕೆ ಇಷ್ಟ ಆಗ್ತಿದೆ ಈ ಟ್ರಿಪ್ ವೀಡಿಯೋಸ್. ನನಗಂತೂ ಎಷ್ಟೊಂದು ಜನ ಮೆಸೇಜ್ ಮಾಡ್ತಿದ್ದಾರೆ ನಮ್ಮನ್ನು ಕರ್ಕೊಂಡೋಗೋದಲ್ವಾ ಅಂತ. ಬಟ್ ಎಲ್ಲರನ್ನೂ ಕರ್ಕೊಂಡೋಗೋದು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಇವರಂದರೆ ಒಬ್ರಿಗೊಬ್ರು ಎಲ್ಲರೂ ಪರಿಚಯ ಇರೋರು. ಹಂಗಾಗಿ ಒಂದು ನಮ್ಮ ವಾತಾವರಣ ಚೆನ್ನಾಗಿರುತ್ತೆ. ನೋಡೋಣ ಫ್ಯೂಚರಲ್ಲಿ ಆ ಥರ ಏನಾದರೂ ಫ್ಯೂಚರಲ್ಲಿ ನನಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಇವತ್ತು ನಮ್ಮ ಒಂದು ದಿನ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಇಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಮತ್ತೆ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ 1 ಅವರ ಬೋಟಿಂಗಿಗೆ ಹೋದ್ವಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾಕಂದರೆ ವೀಡಿಯೋಸ್ ತುಂಬ ಲೆಂತಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗುತ್ತೆ. ಹಂಗಾಗಿ ಚಿಕ್ಕ ಚಿಕ್ಕದಾಗಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ತುಂಬಾ ಕಲರ್ಫುಲ್ ಆಗಿದೆ ವಿಡಿಯೋ. ಹಾಗೆ ಅಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ಬೇರೆ ವಿಷಯಗಳು ತುಂಬಾ ಇತ್ತಂತಲೇ ಹೇಳ್ಬೋದು. ಅದೆಲ್ಲ ನೋಡಬೇಕಂದ್ರೆ ನೀವು ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡ್ತಾ ಇರಬೇಕು. ಇವತ್ತಿಗೆ ನಾವು ತೆಗ್ದಂಥ ಕೆಲವೊಂದಷ್ಟು ಫೋಟೋಸ್ನ ನಿಮ್ಮ ಜೊತೆ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋನ ನೋಡಿದ್ದೀರಾ ಎಲ್ಲರಿಗೂ thanks ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗಬೇಕಂತ ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ನನಗೆ ಒಂದು ಎಲ್ಲೋ ಆರ್ಟ್ನ ಕೊಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.